ನಮಸ್ತೆ swadesh media ಬಂಧುಗಳಲ್ಲಿ ವಂದಿಸಿ. ಮನುಷ್ಯ ಬದುಕಬೇಕಂದ್ರೆ, ಜೀವನ ಮಾಡಬೇಕಂದ್ರೆ ಪ್ರತಿಯೊಂದಕ್ಕೂ ನಮಗೆ ಮಾರ್ಗ, ದಾರಿ, ದುಡ್ಡು, ದುಡಿಮೆ. ಈ ದುಡ್ಡು ಮನೆಯಲ್ಲಿ ನಮ್ಮ ದುಡಿಮೆ ಹೆಚ್ಚಾಗಿ ಮನೆಯಲ್ಲಿ ದುಡ್ಡು ಹೆಚ್ಚಾಗಿ ನಿಲ್ಲಬೇಕು, ಹೆಚ್ಚಾಗಿ ಸ್ಟೋರೇಜ್ ಆಗಬೇಕು. ಆಮೇಲೆ ನಾವು ಯಾರಿಗೋ ದುಡ್ಡು ಕೊಟ್ಟಿದ್ದೀವಿ, ವಾಪಸ್ ಬರ್ತಾಯಿಲ್ಲ. ಕೊಟ್ಟ ದುಡ್ಡು ಎಲ್ಲ ನುಂಗಿ ನೀರು ಕುಡಿತಿದ್ದಾರೆ ಜನ, ವಾಪಸ್ ಬರ್ತಾಯಿಲ್ಲ. ಕೇಳೋಕೆ ಹೋದರೆ ಮತ್ತು ಬೇರೆ ಬೇರೆ ಏನೋ ವಿಚಾರಗಳು ಬರ್ತಿದೆ, ಈಗ ಕೇಳೋಕ್ಕಾಗ್ತಿಲ್ಲ, ಹೀಗೆ ವಸೂಲಿ ಮಾಡೋಕ್ಕಾಗ್ತಾಯಿಲ್ಲ. ಒಟ್ಟಾರೆ ನಮಗೂ ಬರೋದು ಬರ್ತಾಯಿಲ್ಲ, ದುಡ್ಡು ಬರೋದು ಕಟ್ಟಾಗಿದೆ. ಸಾಲದ ರೂಪದಲ್ಲಿ ಆಗ್ಬೋದು, ಮತ್ತು ಸಂಪಾದನೆ ರೂಪದಲ್ಲಿ ಆಗ್ಬೋದು, ನಾವು ಕೊಟ್ಟಿರೋ ದುಡ್ಡು ವಾಪಸ್ ಬರೋ ರೂಪದಲ್ಲಿ ಆಗ್ಬೋದು, ಯಾವುದೇ ರೂಪದಲ್ಲಾಗಲಿ ನಮಗೆ ದುಡ್ಡು ಮನೆಗೆ ಬರ್ತಾಯಿಲ್ಲ. ಬರಬೇಕು, ಏನು ಮಾಡಬೇಕು? ಈಗ ಸಾಲ ಕೊಟ್ಟಿದ್ರೆ ಬಡ್ಡಿಕೋ ಗಡ್ಡಿಕೋ ಇಲ್ಲ ಫ್ರೆಂಡ್ಶಿಪ್ಪಲ್ಲೇ ಕೊಟ್ಟಿದ್ದೀರಾ, ವಾಪಸ್ ಬರಬೇಕು. ಬರೋದಕ್ಕೆ ತಡೆ ಆಗಿದೆ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಈಗ ನಿಮ್ಮ ಹತ್ರ ಒಂದು 1,000 ರೂಪಾಯಿ ಅಥವಾ 1 ಲಕ್ಷ ರೂಪಾಯಿ ಅಥವಾ ಒಂದು 10 ಲಕ್ಷ ರೂಪಾಯಿ, 5 ಲಕ್ಷ ರೂಪಾಯಿ, ಒಂದು 50,000 30,000 ಎಷ್ಟೋ ತೊಗೊಂಡಿದ್ದಾರೆ ಒಂದು ಕಳ್ಳಣ್ಣ. ಯಾರಿಗೋ ಕೊಟ್ಟಿದ್ರು, ಒಬ್ರಿಗೋ ಇಬ್ರಿಗೋ ಮೂವರಿಗೋ ಏನೋ ಕೊಟ್ಟಿದ್ದೀರ. ಈಗಿನ ಕಾಲದಲ್ಲಿ ಎಲ್ಲನೂ ಅದೊಂದು ಜೀವನ ಇದೆ. ಒಂದು 50,000 ಚೀಟಿ ಹಾಕೊಳ್ಳೋದು, ಚೀಟಿ ಎತ್ತಿ ಒಂದು 4 ಜನಕ್ಕೆ ಕೊಡೋದು, ಒಂದು 10,000 20-20 ಸಾವಿರ ಕೊಡೋದು. ಏನಕ್ಕೆ? ಬಡ್ಡಿಗೆ. ಯಾವುದೋ ತಿಂಗಳು ಬಂದರೆ ಒಂದು ಮನೆ ಬಾಡಿಗೆಗೋ ಅಥವಾ ಒಂದು ಕರೆಂಟ್ ಬಿಲ್ಗೋ ಅಥವಾ ಒಂದು ಸ್ಕೂಲ್ ಮಕ್ಳಿಗೆ ಒಂದು ಬುಕ್ಗೋ ಪೆನ್ನಿಗೋ ಪೆನ್ಸಿಲ್ಗೋ ಏನಕ್ಕೋ ಆಗತ್ತಪ್ಪ, ಯಾರಿಗೋ ಒಂದಷ್ಟು ಒಂದು 10,000 ರೂಪಾಯಿ ಬಡ್ಡಿ ಕೊಡೋಣ ಅನ್ನೋ ಜೀವನ ಇದು. ಕೊಡ್ತೀರಾ? ಕೊಟ್ಟರೆ ಈಗ ಏನು ನಡೀತಿದೆ ಗೊತ್ತಾ? ಈಸ್ಕೊಳ್ತಾರೆ, ಕೊಡೋಕೆ ಮನಸ್ಸಿರಲ್ಲ ಅಥವಾ ಅವ್ರ ಹತ್ರ ದುಡ್ಡಿರಲ್ಲ. ಈಸ್ಕೊಂಡು ಖರ್ಚು ಮಾಡುವಾಗ ಆಗುತ್ತದೆ, ವಾಪಸ್ ಕೊಡೋಕೆ ಅವ್ರ ಹತ್ರ ಇರಲ್ಲ. ನೀವು ಹಿಂಸೆ ಮಾಡ್ತೀರಾ, ಕಷ್ಟ ಕೊಡ್ತೀರಾ. ಆ ಹಿಂಸೆ ತಾಳಲಾರ್ದೆ ಎಷ್ಟೋ ಜನ ನಮ್ಮ ಹತ್ರ ಬರ್ತಾಯಿದ್ದಾರೆ. ಏನಂತ ಬರ್ತಾಯಿದ್ದಾರೆ ಗೊತ್ತಾ? ನಾವೇನೋ ಈಸ್ಕೊಂಬಿಟ್ವಿ, ನಾವು ಕೊಡೋಕ್ಕಾಗ್ತಾಯಿಲ್ಲ, ಅಕ್ಕಪಕ್ಕ ಮನೆಯವರೆಲ್ಲ ನೋಡೋ ಥರ ಅವಮಾನ ಮಾಡ್ತಿದ್ದಾರೆ, ದುಡ್ಡು ಕೊಡು ದುಡ್ಡು ಕೊಡು ಅಂತ, ನಾವು ಇನ್ನೆಷ್ಟು ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿದ್ದೀವಿ ಅನ್ನೋ ಥರದಲ್ಲಿ ಮಾತಾಡ್ತಾರೆ. ದಯವಿಟ್ಟು ನಮ್ಮ ಮನೆ ಕಡೆಯವ್ರ ತಲೆನೇ ಹಾಕಬಾರ್ದು, ಆ ಥರ ಏನೋ ಒಂದು ಮಾಡಿಕೊಟ್ಬಿಡಿ. ಇದೇ ಥರ ನನ್ನ ಹತ್ರ ಬಂದಷ್ಟು ಬೇರೆಯವ್ರ ಹತ್ರ ಹೋಗಲ್ವ, ಹೋಗ್ತಾರೆ ಮಸ್ತಾಗಿ. ಇದು ದುಡ್ಡು ಇಸ್ಕೊಂಡಿರೋರಿಗೆ ಆಗ್ತಿರ್ತಕ್ಕಂಥ ಹಿಂಸೆಯಿಂದ ತಂತ್ರವಿದ್ಯೆಗಳನ್ನು ಬಳಸ್ಕೊಂಡು ಎದುರು ಉತ್ತರೇಣಿ, ಎದುರು ಬರ್ತಕ್ಕಂಥ ವ್ಯಕ್ತಿ ನೀವು ಅವ್ರನ್ನ ಕೇಳಿ ನೋಡಿ, ಪರೀಕ್ಷೆ ಮಾಡಿ. ಯಾರ ಹತ್ರ ಹೋಗಿ ನೀವು ಸರಾಗವಾಗಿ ನೀವು ದುಡ್ಡು ಕೇಳೋಷ್ಟು ಧೈರ್ಯ ಇಲ್ಲದೇ ಇರುತ್ತೋ, ಕೊಟ್ಟಿರೋ ದುಡ್ಡು ಕೇಳೋದಕ್ಕೆ ಧೈರ್ಯ ಬೇಕಾ? ಯಾರಿಗೂ ಧೈರ್ಯ ಬೇಕಿಲ್ಲ. ಏ ಕೊಡಪ್ಪ ನಾನು ದುಡ್ಡು ಕೊಟ್ಟಿದ್ದೀನಿ, ಇಸ್ಕೊಂಡಿದ್ಯಾ ಅಂತ ಕೊಟ್ಟಾದಮೇಲೆ ನಿಮ್ಮ ಮನಸ್ಥಿತಿಗಳು ಚೇಂಜ್ ಆಗಿರುತ್ತೆ. ಅದನ್ನು ಗಮನಿಸ್ಕೊಳ್ಳಿ. ಯಾರ್ಯಾರಿಗೆ ಇದು ನಾನು ಹೇಳೋಂಥ ಅನುಭವ ಇದೆಯೋ ಅವ್ರಿಗೆಲ್ಲ ಅಂತ ಏಟಲ್ಲಿ ಬಿದ್ದಿದ್ದೀರ ನೀವು ಅಂತ ಲೆಕ್ಕ. ಈಗ ತಗೊಂಡಿರ್ತಕ್ಕ ವ್ಯಕ್ತಿ ಮನೆಗೆ ಹೋಗ್ತೀರಾ, ದುಡ್ಡು ಕೇಳ್ತೀರಾ, ಒಂದು ಸಾರಿ ಎರಡು ಸಾರಿ ಕೇಳ್ತೀರಾ. ಆಮೇಲೆ ನೋಡಿ ಅವರ ಮನೆ ಹತ್ರ 2 ಸಾರಿ 3 ಸಾರಿ ಹೋಗಿ ನೀವು ಬೇಜಾರಿಟ್ಬಿಟ್ಟು ಬಂದರೆ ಅಥವಾ ಫೋನಲ್ಲಿ ಹಿಂಸೆ ಮಾಡಿದ್ರೆ ಅವ್ರು ಎಲ್ಲೋ ಒಂದು ಕಡೆ ಮಾಂತ್ರಿಕರ ಹತ್ರ ಹೋಗಿ ನಿಮ್ಮ ಹೆಸರಲ್ಲಿ ಮಾಡಿಸ್ತಾರೆ ತಡೆ ಕೆಲಸ, ತಡೆ ಹೊಡೆಸ್ತಾರೆ. ನೀವು ಅವ್ರ ಮನೆ ಕಡೆ ಹೋಗಬೇಕು, ನಾಳೆ ಹೋಗೋಣ, ನಾಳಿದ್ದು ಹೋಗೋಣ, ಆಚೆ ನಾಳಿದ್ದು ಹೋಗೋಣ, ಹೋಗಲಿಲ್ಲ, ಆಗಲಿಲ್ಲ, ಫೋನ್ ಹೊಡಿಯೋಣ, ಆಯಿತು ಫೋನಾ, ಹ್ಞೂ ತಾಳು ಇದ್ಯಾವುದೋ ಕೆಲಸ ಐತೆ ಅದು ನೋಡಿಬಿಟ್ಟು ಆಮೇಲೆ ಫೋನ್ ಹಾಕೋಣ. ಫೋನ್ ಹಾಕೋಕ್ಕೂ ಹಿಂದೇಟೆ. ಈಗ ಕೇಳಿದ್ರೆ ಏನು ಹೇಳ್ಬಿಡ್ತಾನ, ಇಲ್ಲ ಅಂದ್ಬಿಡ್ತಾನೇನೋ, ಕೊಡ್ತಾನೋ ಇಲ್ಲ ಏನೋ ಅಂತ ಮನಸ್ಸಲ್ಲಿ ಜಿಗುಪ್ಸೆ. ಮನಸ್ಸಲ್ಲಿ ನಿಮಗೇನೆ ನಿಮ್ಮ ದುಡ್ಡು ಕೇಳೋಕೆ ನಿಮಗೇನೇ ಶಕ್ತಿ ಇಲ್ಲ, ನಿಮಗೇನೇ ಧೈರ್ಯ ಇಲ್ಲ. ಆ ಥರ ಎದೆಗುಂದಂಥ ಅನುಭವಗಳು ಆಗ್ತದೆ ಅದನ್ನು ಮಾಡಿದ್ರೆ. ನಾನು ಎಷ್ಟೋ ಜನಕ್ಕೆ ಮಾಡಿಕೊಟ್ಟಿದ್ದೀನಿ, ಇಲ್ಲ ಅಂತೇಳಿ ನಾವು ಒಪ್ಕೊತೀನಿ. ಅವ್ರು ಬಂದು ಕಾಲಿಟ್ಕೊಳ್ಳೋದು ಒಂದು ಹೆಚ್ಚು, ನಾನು ಯಾರನ್ನೂ ಕಾಲು ಮುಟ್ಸ್ಕೊಳ್ಳಲ್ಲ ಸಾಮಾನ್ಯವಾಗಿ, ಕೇಳಿಸ್ಕೊಳ್ಳಿ. ನಮ್ಗೆ ಅವಮಾನ ಆಗ್ತಿದೆ, ನಮ್ಮ ಮನೇಲಿ ಹೆಣ್ಣು ಮಕ್ಕಳಿದ್ದಾರೆ, ಕಷ್ಟ ಅಂತ ಈಸ್ಕೊಂಬಿಟ್ವಿ, ಅವ್ರ ಬಾಯಿ ಸರಿ ಇಲ್ಲ, ಅವ್ರ ಬಾಯಿ ಸರಿ ಇಲ್ಲ, ಸರಿ ಇದೆಯೋ ಇವ್ರು ಹಂಗೆ ಹೇಳ್ತಾರೆ ನಮ್ಮ ಹತ್ರ ಬಂದು, ನಾವು ನಂಬಬೇಕು ಅವ್ರ ಮಾತನ್ನ. ಕಷ್ಟ ಹೇಳ್ಕೊತಾರೆ, ಕಷ್ಟ ಹೇಳ್ಕೊಂಡಾಗ ನಾವು ನಮ್ಮ ಮನಸ್ಸು ಕರಗ್ತದೆ, ಏನು ಮಾಡೋಣ? ಬಂದು ಕೂತ್ಕೊಂಡು ಹೇಳ್ತಾರೆ ನಮಗೆ ತುಂಬ ಮಾನಸಿಕ ಹಿಂಸೆ ಆಗ್ತಿದೆ, ನಾವೇನೋ ಸೂಸೈಡ್ ಮಾಡ್ಕೊಬಿಡ್ಬೇಕು, ಆ ಥರ ಹಿಂಸೆ ಮಾಡ್ತಿದ್ದಾರೆ. ಅವ್ರು ಒಡವೆ ತಿಂದಾಕಲ್ಲ ಕೊಟ್ಬಿಡ್ತೀವಿ, ಆದರೆ ನಮ್ಮ ಹತ್ರ ಇದ್ದಾಗ ನಾವೇ ತಗೊಂಡೋಗಿ ಕೊಟ್ಬಿಡ್ತೀವಿ. ಅವ್ರು ನಮ್ಮ ಮನೆ ತನಕ ಬರೋದು ಬೇಡ, ನಮ್ಗೆ ಅವ್ರು ಆ ಥರ ಹಿಂಸೆ ಮಾಡೋದು ಬೇಡ. ಸುಮ್ಮನೆ ಫೋನ್ ಹೊಡ್ಕೊಂಡು ಸಾಯಿಸ್ತಿದ್ದಾರೆ ನಮ್ಮನ್ನು. ಗುರುಗಳೇ ಏನಾದರೂ ಮಾಡಿಕೊಡಿ ಅಂತ ಹೇಳಿ ಅಂಗ್ಲಾಶದಾಗ ನಾವೇನು ನಮ್ಮ ಪರಿಸ್ಥಿತಿಯನ್ನು ಅವಾಗ ಮಾಡಿಕೊಟ್ಬಿಡ್ತೀವಿ. ಆವಾಗ ನಿಮ್ಗೆ ಆಗೋ ಎಫೆಕ್ಟು, ದುಡ್ಡು ಕೊಟ್ಟಿರೋವಾಗ ಆಗೋ ಎಫೆಕ್ಟು, ಸಾಲ ಪಡ್ಕೊಂಡಿರೋನ ಹತ್ರ ಹೋಗಿ ನೀವು ಪ್ರೆಜರ್ ಹಾಕಿ ಕೇಳೋಷ್ಟು ಮನಸ್ಥಿತಿನಲ್ಲಿ ಇರಲ್ಲ, ಸೋತೋಗ್ತೀರಾ. ನಿಮ್ಮ ದುಡ್ಡು ಬರಬೇಕು ಅಂತ ಆಸೆ ಇರುತ್ತೆ, ಕೇಳೋಕ್ಕಾಗಲ್ಲ. ನಾಳೆ ಹೋಗೋಣ, ನಾಳೆದ್ದು ಹೋಗೋಣ, ಅಲ್ಲಿ ಹೋಗೋದಕ್ಕೇನೆ ನಿಮಗೆ ಮೀಟ್ರ್ ಆಪು. ಆ ಅನುಭವಗಳು ಯಾರ್ಯಾರಿಗೆ ಆಗ್ತಾ ಇದೆಯೋ ಅವ್ರಿಗೆಲ್ಲನೂ ಇದು ಕಲ್ತ್ಕೊಂಬಿಟ್ಟಿದ್ದಾರೆ ಜನ. ಕ್ಷುದ್ರ ವಿದ್ಯೆಗಳನ್ನ ಬಳಸ್ಕೊಂಡು ದುಡ್ಡು ತಗೊತಾರೆ, ಮತ್ತೆ ಕೊಡಲ್ಲ. ನೀವು ಡಿಮ್ಯಾಂಡ್ ಮಾಡಿದ್ರೆ ನಿಮಗೇನೇನು ಏನೋ ಒಂದು ಗತಿ ಕಾಣಿಸ್ತಾರೆ. ತಡೆ ಮಾಡಿಸ್ತಾ ಇದ್ದಾರೆ. ತಡೆ ಅಂದರೆ ನಿಮ್ಗೆ ಆ ಕಡೆ ಮನಸ್ಸೇ ಆಗಲ್ಲ, ಕೇಳಬೇಕು, ತಗೋಬೇಕು. ತಡೆ ಮನಸ್ಸಿಗೆ ಎದೆಗುಂದ್ತಾ ಇರ್ತೈತೆ, ಅದರ ಅನುಭವ. ಅದನ್ನು ಪಡ್ಕೊಂಡು ಈ ಥರ ಸಮಸ್ಯೆನಲ್ಲಿ ಯಾರಾದರೂ ಇದ್ದೀರಾ, ದುಡ್ಡು ಬರಲಿಲ್ವಾ, ನಿಮ್ಗೆ ಯಾವುದೇ ರೀತಿಯಲ್ಲಿ ಲಕ್ಷ್ಮೀ ಕಟಾಕ್ಷ ಮನೆಗೆ ಬರಲಿಲ್ವಾ, ನೀವು ಮಾಡಬೇಕಾಗಿರೋದೊಂದು ಗಜಕೇಶರಿ ಪ್ರಯೋಗ ಅಂತ ನನ್ನ ಹತ್ರ ಇದೆ. ಗಜಕೇಶರಿ ಪ್ರಯೋಗಕ್ಕೆ ಬದಲಾಗಿ ನೀವೇ ಮಾಡ್ಕೊಳ್ಳೋಂಥದ್ದು ಒಂದು ರೆಮಿಡಿ ಹೇಳ್ತೀನಿ, ಮಾಡ್ಕೊಳ್ಳಿ.
ಗಜಕೇಶರಿಗೆ ಸಮಾನವಾದ್ದು. ಗಜಕೇಶರಿ ಒರಿಜಿನಲ್ ಗಜಕೇಶರಿ ನಾನು ಮಾಡ್ತೀನಿ, ಅದು ನನ್ನ ವಿದ್ಯೆ, ನೀವು ಮಾಡ್ಕೊಳ್ಳೋಕ್ಕಾಗಲ್ಲ, ಅದರದ್ದು ಪ್ರಯೋಗ ಅದು. ಅದಕ್ಕೆ ಸರಿಸಮಾನವಾದ ಸಾಟಿಯಾದಂಥದ್ದೊಂದು ತಂತ್ರ ಹೇಳ್ತೀನಿ, ಮಾಡ್ಕೊಳ್ಳಿ. ಗಜ ಇಪ್ಪಲಿ. ಗಜ ಅಂದರೆ ಆನೆ, ಗಜ ಅಂದರೆ ಆನೆ. ಆ ಆನೆ ಹೆಸರಿನಲ್ಲಿರ್ತಕ್ಕಂಥದ್ದೊಂದು ಇಪ್ಪಲಿ ಇದೆ, ಅದು ದೊಡ್ಡದಾಗಿರ್ತೈತೆ. ಗಜ ಇಪ್ಪಲಿ. ಗಜ ಇಪ್ಪಲಿ ಒಂದು ಭಾಗ, ಸಣ್ಣ ಇಪ್ಪಲಿ ಒಂದು ಭಾಗ, ಕೆರೆ ಇಪ್ಪಲಿ ಒಂದು ಭಾಗ. ಇಷ್ಟು ಹಾಕ್ಕೊಂಡು ಅದರಲ್ಲಿ ಮೋಡಿ. ಮೋಡಿ ಅಂದರೆ ಸಿಗುತ್ತೆ ಅಂಗಡಿಗಳಲ್ಲಿ. ಈಗಿನ ಕಾಲದ ಅಂಗಡಿಗಳಲ್ಲಿ ಯಾವುದಿದೆಯೋ ಯಾವುದಿಲ್ವೋ, ಯಾವುದೋ ಒಂದು ಹೆಸ್ರು ಹೇಳಿದರೆ ನಾವು ಹೇಳಿದ್ದೀವಿ ಅಂತ ನೀವು ಬರ್ಕೊಂಡು ಅಂಗಡಿ ಒಂದು ಕೈ ಕೊಟ್ಟರೆ ಮುಖ ನೋಡ್ತಾನೆ, ಇವರು ಸಾಧಕರ ಅಥವಾ ಪಂಡಿತರ ಅಥವಾ ಇವರು ಯಾರು ಅಂತ ಮುಖ ನೋಡೋಷ್ಟೊತ್ತಿಗೆ ಗೊತ್ತಾಗುತ್ತೆ, ಯಾವುದೋ ಯೂಟ್ಯೂಬಲ್ಲಿ ನೋಡ್ಕೊಂಡು ಬರ್ಕೊಂಬಂದಿದ್ದಾರೆ, ಇವ್ರಿಗೆ ಹಾಕ್ಬಿಡ್ಬೇಕು ನಾವು ಮಕ್ಮಲ್ ಟೋಪಿ ಅಂತಂದು ಹೇಳ್ಬಿಟ್ಟು, ಅಮ್ಮ ಒಂದು 500 ರೂಪಾಯಿ ಆಗುತ್ತೆ ಅಥವಾ 1000 ರೂಪಾಯಿ ಆಗುತ್ತೆ, ಇದೆಯಾ ಎಷ್ಟು ಕೊಡ್ಲಮ್ಮ ಅಂತಾರೆ. ನೀವು ಎಲ್ಲೇ ಒಂದು 500 ರೂಪಾಯಿ ಕೊಡ್ರಿ ಅಂದರೆ ಅದು ಒಂದು 50 ರೂಪಾಯಿ 100 ರೂಪಾಯಿ ಮೆಟೀರಿಯಲ್ನ ಅವ್ನು 500 ಹೇಳ್ತಾನೆ. ನಿಮ್ಮ ಮುಖ ಗೊತ್ತಾಗೋಯ್ತು, ಅವ್ರಿಗೆ ಅರ್ಥ ಆಗೋಯ್ತು, ಇವ್ರಿಗೇನು ಗೊತ್ತಿಲ್ಲ, ಯೂಟ್ಯೂಬ್ ನೋಡಿ ಬರ್ಕೊಂಬಂದಿದ್ದಾರೆ ಅಂತ. ಅವನು ಯಾವುದೋ ಕೊಡ್ತಾನೆ, ತಗೊಂಡೋಗು. ಯಾವುದೋ ಅದು ಇಪ್ಲಿನೇ ಅಲ್ಲ, ಯಾವುದೂ ಅಲ್ಲ, ಏನೂ ಅಲ್ಲ. ಮೋಡಿ ಹೆಂಗಿರ್ತಾನೆ, ನಮಗೆ ಒಂದೊಂದು ಸಾರಿ ಟೋಪಿ ಹಾಕ್ತಾರೆ. ಹೊಸ ಅಂಗಡಿಗೆ ಹೋದರೆ ಮೋಡಿ ಕೊಡಪ್ಪ ಅಂದರೆ ಯಾವುದೋ ಕೊಡ್ತಾನೆ ಅವನು. ಏಯ್ ಏನಿದ್ದು, ಎಷ್ಟು ದಿವಸದಿಂದ ಸರ್ವಿಸ್ ನೀನು ಗ್ರಂಥಿ ಅಂಗಡಿನಲ್ಲಿ, ಮೆಟೀರಿಯಲ್ ಗೊತ್ತಿಲ್ವ ನಿಮಗೆ ಅಂತ ನಾವು ಬೈತೀವಿ. ಗ್ರಂಥಿ ಅಂಗಡಿಗಳಿಗೆ ಬೈತೀರ್ ಬಿಡ್ತೀವ, ಯಾವುದೋ ಕೊಟ್ಬಿಟ್ರೆ ಇನ್ನು ಪಬ್ಲಿಕ್ ಹಿಂಗೆ ಹಿಂಗೇನೋ ಕೊಡೋದು ನೀವು ಅಂತೇಳಿ ಬೈತೀವಿ. ಆವಾಗ ಅಣ್ಣ ಇದಿಲ್ಲ ಅಣ್ಣ, ಅದಾಗೋಗ್ಬಿಟ್ಟೈತೆ, ಅದಕ್ಕೆ ಇದು ಸೆಕೆಂಡ್ ಕ್ವಾಲಿಟಿದು ಕೊಟ್ಟಿದ್ದೀನಿ ಅಂತ ನಮ್ಗೆ ಅವಾಗೂ ಹಂಗೆ ಹೇಳ್ತಾನೆ ಮ್ಯಾನೇಜ್ ಮಾಡೋಕ್ಕೆ. ಸೆಕೆಂಡ್ ಕ್ವಾಲಿಟಿ ಎಲ್ಲ ಯಾವುದೋ ಅಲ್ಲ, ಯಾವುದೋ ಮೆಟೀರಿಯಲ್ ಇದು ನೋಡಿ ಬೇರೆ, ಇದ್ರ ಹೆಸ್ರು ಇಂಥದ್ದು, ಹೋಗಿ ಹಾಕ ಹಾಕ ಆ ಕಡೆ ವಾಪಸ್ಸು ಅಂತೇಳಿ ಉಗಿದ್ಬಿಟ್ಟು ಬರ್ತೀವಿ. ನಿಮ್ಗೆ ಗೊತ್ತಿಲ್ಲ, ಅವ್ನು ಕೊಟ್ಟಿದ್ದು ಹಾಕೊಂಡು ನೀವು ನಾವು ಹೇಳ್ದಂಗೆ ಮಾಡ್ತಿದ್ದೀರಿ, ಕೆಲಸ ಆಗಲಿಲ್ಲ ಅಂದರೆ ಏನು ಮಾಡೋದು, ನಮ್ಮನ್ನು ಬೈಕೊಂತೀರಿ. ನಾವು ಹೇಳಿದ್ದು ಕರೆಕ್ಟಾಗಿ ನೀವು ಬಳಕೆ ಮಾಡಿದರೆ 100% ನಿಮಗೆ ಅನುಕೂಲ ಆಗುತ್ತೆ, ಕೊಟ್ಟ ಕಾಸು ಬರುತ್ತೆ. ಗಜಕೇಶರಿ ಪ್ರಯೋಗ ಅಂದರೆ ಸಲೀಸಿಲ್ಲ, ಅದಕ್ಕೆ ಸಮಾನವಾದ ಈ ತಂತ್ರವಿದ್ಯೆ ಮೋಡಿ. ಇನ್ನೊಂದೈತೆ, ಅದು ಅಂಗಡಿಗಳಲ್ಲಿ ಅಕಸ್ಮಾತಾಗಿ ಸಿಗ್ಬೋದು. ಕಪಿ ಕಚ್ಚು ಅಂತ ಬರ್ತದೆ. ಕಪಿ ಕಚ್ಚು ಅದೊಂದು ಬೀಜ. ಆ ಬೀಜವನ್ನು ಒಂದು ಎರಡು ಬೀಜ ಚಚ್ಚಿ ಪುಡಿ ಮಾಡ್ಕೊಂಡು ಹಾಕೊಂಡ್ರೆ ಎಲ್ಲ ಮಿಕ್ಸ್ ಮಾಡಿರೋದಕ್ಕೊಂದು ಶಕ್ತಿ ಬರ್ತದೆ. ಜೀರಿಗೆ ಮೆಣಸು ಎಲ್ಲ ಒಂದು ಮಿಕ್ಸ್ ಮಾಡಿರೋದಕ್ಕೊಂದು ಫ್ಲೇವರ್ ಬರಲ್ವ, ಹಂಗೆ ಈ ಪದಾರ್ಥಗಳೆಲ್ಲ ಮಿಕ್ಸಿಂಗ್ ಮಾಡಿದ್ರೆ ಆ ಮಿಕ್ಸಿಂಗಲ್ಲೇ ಇದೆ ಮರ್ಮ. ತಂತ್ರವಿದ್ಯೆಗಳೆಲ್ಲ ಮಿಕ್ಸ್ ಮಾಡೋದೇ. ಕರೆಕ್ಟಾಗಿ ನೀವು ಮಿಕ್ಸ್ ಮಾಡ್ಕೊಂಡು ಅದನ್ನು ಬಿಳಿ ಬಟ್ಟೆನಲ್ಲಿ ಗಂಟು ಕಟ್ಟಿ, ಬಿಳಿ ಬಟ್ಟೆನಲ್ಲಿ ಗಂಟು ಕಟ್ಟಿ 9 ಗಂಟು ಹಾಕಬೇಕು.
ಒಂದೊಂದು ಸಾರಿಗೂ ಒಂದೊಂದು ಗಂಟು ಬಿಚ್ತಾ ಇರ್ಬೇಕು ನೀವು. ಒಂದು ಸಾರಿ ಭೇಟಿ ಕೊಡಿ ಅವ್ರ ಮನೆಗೆ, ದುಡ್ಡು ಬೇಕಪ್ಪ ನನಗೆ, ಆಯಿತು, ಒಂದು ಸಾರಿ ಹೋಗಿದ್ಯಾ ಒಂದು ಗಂಟು ಬಿಚ್ಚಾಕೋ, ಎರಡನೇ ಸಾರಿ ಹೋಗಿದ್ಯಾ ಎರಡನೇ ಗಂಟು ಬಿಚ್ಚಾಕೋ, ಮೂರನೇ ಸಾರಿ ಹೋಗಿದ್ಯಾ ಮೂರನೇ ಗಂಟು ಬಿಚ್ಚಾಕೋ, ಲಾಸ್ಟ್ ಗಂಟೆ ಬರೋಷ್ಟೊತ್ತಿಗೆ ಅವ್ನು ಬಿಚ್ಚಬೇಕಲ್ಲ ನಿಮ್ಮ ದುಡ್ಡು, ಬಿಚ್ಚೇ ಬೇಕು ಅವನು. ಪೂರ್ತಿ ಕೊಡಲಿಲ್ಲ ಅಂದ್ರೆ ಅಷ್ಟಷ್ಟಾದ್ರೂ ಕೊಟ್ಕೊಂಬರ್ತಾನೆ. ಇದ್ರ ಮರ್ಮ, ತಂತ್ರವಿದ್ಯೆಗಳ ಮರ್ಮ ತಂತ್ರ ಸಾರಾಂಶದಲ್ಲಿ ತುಂಬ ಇದ್ದಾವೆ. ಇದನ್ನು Swadesh Media ನಿಮಗೆ ಅನುಕೂಲ ಆಗಲಿ ಅಂತಂದೇಳಿ ನಾವು ಪ್ರಸಾರ ಮಾಡ್ತಾಯಿದ್ದೀವಿ. ನೀವು ನೋಡ್ಕೊಂಡು ಅನುಕೂಲ ಮಾಡ್ಕೊಂಡು ನಿಮ್ಮ ದುಡ್ಡನ್ನ ಬರಂಗೆ ಮಾಡ್ಕೊಳ್ಳಿ. ನಮ್ಮ ಹತ್ರ ಬಂದರೆ ಗಜಕೇಶರಿ ಪ್ರಯೋಗ, ಅವ್ನು ಕಕ್ಕಬೇಕು, ಕೊಡಲ್ಲ ಅಂದ್ರೆ ಕಕ್ಕಬೇಕು, ಇಲ್ಲಾಂದರೆ ಅವನಿಗೈತೆ ಪೂಜೆ, ಹಂಗಿದೆ ಕತೆ. ತಂತ್ರವಿದ್ಯೆಗಳು ಯಾರು ತಂತ್ರವಿದ್ಯೆಗಳ ಹತ್ರ ತಲೆ ಎತ್ತಿ ನಿಲ್ಲಕ್ಕಾಗಲ್ಲ ಅಂಥ ಶಕ್ತಿಯುತವಾದ ತಂತ್ರವಿದ್ಯೆಗಳು, ತಮಾಷೆ ಅಲ್ಲ. ನಾವೇ ಒಂದೊಂದು ಸಾರಿ ಭಯ ಪಡ್ತೀವಿ ತಂತ್ರವಿದ್ಯೆಗಳಿಗೆ, ಅಷ್ಟು ಶಕ್ತಿಯುತವಾದಂಥ ತಂತ್ರವಿದ್ಯೆಗಳು ಆಗುತ್ತೆ, ಕೆಲಸ ಆಗುತ್ತೆ. ನಿಮಗೆ ಇದು ರೆಮಿಡಿ ಮಾಡ್ಕೊಂಡು ಅನುಕೂಲ ಮಾಡ್ಕೊಳ್ಳಿ. ಮನೆ ತುಂಬ ದುಡ್ಡು ಕೂಡಿಟ್ಕೊಳ್ಳಿ, ಸೇರಿಸ್ಕೊಳ್ಳಿ. ಇದರಲ್ಲಿ ದುಡ್ಡು ಸ್ಟೋರೇಜ್ ಆಗುತ್ತೆ, ಸ್ಟೋರೇಜ್ ಆಗುತ್ತೆ. ಇದ್ರ ಮರ್ಮ ನಿಮ್ಗೆ ಗೊತ್ತಿಲ್ಲ, ಮಾಡಿ ನೋಡಿ, ಅನುಕೂಲ ಆಗುತ್ತೆ. ಬರೋದು ಬರುತ್ತೆ, ಬರದೇ ಇರೋದು ಕೂಡ ದಾರಿ ಆಗುತ್ತೆ, ಕಾಲುವೆ ಆಗುತ್ತೆ, ದುಡ್ಡು ಬರೋದಕ್ಕೆ ಅನುಕೂಲ ಆಗುತ್ತೆ. ಇದು ರೆಮಿಡಿನ ಕರೆಕ್ಟಾಗಿ ನೀವು ಮಾಡಿ ಅಂತ ಹೇಳ್ತಾ ವಂದಿಸ್ತೀನಿ.